ಒಕ್ಕಲ್ತನ ಮಾಡಿದೆವ, ಒಣಗೋದ, ಕರೆಂಟ್ ಇದ್ರ ಸೋಲಾರ್ ಇದ್ದಂಗ. ಕಡ್ಲಿ ಹಾಕ್ದೇವ ಕಾರ್ಕೆಂದ, ಮೆಕ್ಕೆಜೋಳ ಹಾಕ್ದೇವ ಮೆತ್ತಗಾದ, ಸಜ್ಜಿ ಹಾಕ್ದೇವ ಚೇ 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 ಅನ್ನಂಗಾದ, ನವಣೆ ಹಾಕ್ದೇವ ನೆಲಕ್ಕೆ ಹತ್ಕೊಂಡ್ ಹೋದ, ಉಳ್ಳಿ ಹಾಕ್ದೇವ ಉಪಯೋಗಿಲ್ಲ, ಮಡಿಕೆ ಹಾಕ್ದೇವ ಮಕ್ಕಂದ, ಹೆಸರು ಹಾಕ್ದೇವ ಎದರ್ಕೆಂದ. ನಮ್ಮ ಒಕ್ಕಲ್ತನಕ ಲಾಭ ಇಲ್ರಿ ಸರ. ಬೀಜ ತೆಗೆದು, ಗೊಬ್ಬರ ತೆಗೆದು, ಆಳು ಹೋಳಿನ ತೆಗೆದು, ಟ್ಯಾಕ್ಟ್ರಿ ಹೊಡೆದು ತೆಗೆದು, ಇವತ್ತು ಏನಾಗ್ಬಿಡೈತೆ ಅಂದ್ರೆ ಒಕ್ಕಲ್ತನ ಮಾಡಿದಾರೇನ ಆಪ್ರೇಷನ್ ಮಾಡ್ಸ್ಕೊಂಡ್ ಹೆಣ್ಮಕ್ಳೇನೋ ಒಂದರಿ ಸರ. ಆ ಮನೆಗೆ ತಟ್ಟಿಲ್ಲ, ಈ ಮನೆಗೆ ಕದ ಇಲ್ಲ ಅಂತಂದೇಳಿ ಈಗ ಒಕ್ಕಲ್ತನ ಮಾಡ್ಬೇಕಾದ್ರೆ ಯಾವಕ್ಕಾಗಲಿ ಮಾಡ್ಬೇಕಾಗಿತ್ತು ರೀ ಸರ, ಲಾಭಕ್ಕಾಗಲಿ ಮಾಡಂಗಿಲ್ರಿ.
ಯಾಕ್ರಿ?
ಹಿಂದ ಹಿರಿಯರು ಒಕ್ಕಲ್ತನ ಮಾಡ್ಕೊಂತ ಬಂದಿದ್ರು, ಮಕ್ಕಳು ಬೀಳ್ಬಿಟ್ಟು ಬಿಟ್ರು ನೋಡಿ ಇವ್ರು ಹೇಳ್ತಿ ದನಕಾಯ ಮಕ್ಳು ಅಂತಂದು ಬೇಯ್ತಾರಂತಂದು ಹೇಳಿ ಜನ ಅಂಜಿಕೆಗೆ ಒಕ್ಕಲ್ತನ ಮಾಡಕತ್ತೀವ್ರಿ ಸರ. ಇವತ್ತು ನಡೆಯಂತ ಚಲ್ತಿ ನೋಡ್ರಿ ಸರ. ಗೋವಾಕ್ ಹೋದವ ಗರ್ದಿ ಅದ, ಬೆಂಗ್ಳೂರ್ಗೆ ಹೋದವ ಬೆಳಕಾದ, ಚಿತ್ರದುರ್ಗಕ್ಕೆ ಹೋದವ ಚಿಂತಿಲ್ದಂಗ ಅದ, ಕೇರಳಕ್ಕೆ ಹೋದವ ಕೇರ್ ಬೀಜದಂಗ ಅದ, ದುಬೈಗೆ ಹೋದವ ದುಪ್ನ ಬಿದ್ದ, ಕಾಪಿ ದೇಶಕ್ಕೆ ಹೋದವ ಕಲಬೆರಕೆ ಅದ, ಅಣ್ಣಿಗೇರಿಗೆ ಹೋದವ ಬಣ್ಣಕ್ಕೆ ಬಂದ, ಮದುರಿಗೆ ಹೋದವ ಮಡಿಚಿ ಮಕ್ಕಂದ. ಅದನ್ನೆಲ್ಲ ಬಿಟ್ಟು ಹಿರೇ ಬೊಮ್ಮನಾಳ್ ಇದ್ದವನ ಹಿಂದುಳ್ದಂತಂದೇಳಿ ಇವತ್ತು ನಡೆಯಂತ ಚಲ್ತಿ ನೋಡ್ರಿ. ಸಾಲಿ ಕಲ್ತಾರ ಸಾಗವಳಿ ಆದ್ರು, ನೌಕರಿದಾರ ನಂಬರ್ 1 ಆದ್ರು, ಉದ್ಯೋಗ ಕಲ್ತಾರ ಉಪಯೋಗ ಆದ್ರು, ವ್ಯಾಪಾರ ಮಾಡೋರಿಗೆ ಹೆದರ್ಕಿಲ್ಲ, ದಾಂಧೆ ಮಾಡಿದಾರ ದಾಡಿ ಸಾರಿದ್ರ, ಅಂಗಡಿ ಇಟ್ಟಾರ ಆಮ್ದಣಿ ಆದ್ರು, ಆಟೋ ಮಾಡಿದಾರ ಕಟಾವ್ ಆದ್ರು, ಬುಲ್ಲರ್ ಮಾಡಿದಾರ ಬುದ್ಧಿವಂತರಾದ್ರು, ಟ್ಯಾಕ್ಟ್ರ್ ಮಾಡಿದಾರ ಟ್ಯಾಗರ್ ಆದಂಗೆ ಆದ್ರೆ, ಇವತ್ತು ಕಟ್ಟಡ ಕಲ್ತರ್ಗೆ ಏನೇನು ಕಡಿಮೆ ಇಲ್ಲ, ರಾಟಿ ಹೊಲ್ದಾರ ರಾಗ ತೆಗೆದ್ರ ಅಂತಂದೇಳಿ ಉದ್ಯೋಗಕ್ಕೆ ಬೆಲೆ ಐತ್ರಿ ಸರ್. ಚಿಂತಿಲ್ಲ. ನಮ್ಮನ್ನ ಎಲ್ಲ ಕಡೆ ಪ್ರಚಾರ ಮಾಡ್ಬೇಕಾದ್ರ ಸಿದ್ದನ್ನ ಮರಿಬೇಡ, ಗವಸಿದ್ದನ ಮರಿಬೇಡ, ಬುದ್ಧಿವಂತನಾದ ಮೇಲೆ ಗವಸಿದ್ದನ ಮರಿಬೇಡ ಅಂತಂದೇಳಿ ಇವತ್ತು ನೋಡ್ರಿ ಅಂತ ಗವಿಸಿದ್ದಪ್ಪನ ನಾವು ಎಷ್ಟು ನೆನೆಸಿದ್ರೆ ಕಡಿಮೆ. ನಮ್ಮನ್ನೆಲ್ಲ ನನ್ನ ಇಲ್ಲಿ ಇಡೀ ನಾಡಿಗೆ ಬೆಳಕು ತಂದು ಇಡೀ ನಾಡಿಗೆ ಹೆಸರು ಮಾಡಿದತ್ತ ಆತನ ನಮ್ಮ ಗವಿಸಿದ್ದಪ್ಪನ ಕೊಪ್ಪಳ ಮಠದಾಗ ನೋಡ್ರಿ ವಿದ್ಯಾದಾಸೋಗ, ಅನ್ನದಾಸೋಗ, ಜ್ಞಾನದಾಸೋಗ. ಇವತ್ತು ಯಾರ್ಯಾರು ಏನೇನ ಭಕ್ತಿಲಿಂದ ನಡ್ಕಂತ ಸಿದ್ದಪ್ಪ ಗವಿಸಿದ್ದಪ್ಪ ನಿಮ್ಮ ಆತ್ಮದಾಗ ಒಕ್ಕಂದ ಇಲ್ಲಿಗೆ ಹೋಗಂತಂದು ಕಳಿಸ್ಯಾನ ಅಂದಾಗ ಏನ್ರಿ ಅಪ್ಪ ಇದು ಸಣ್ಣದಲ್ಲ, ಅದಕ್ಕೆ ಇದನ್ನ ಎಷ್ಟು ಹೇಳಿದ್ರೆ ಕಡಿಮೆ.
ದೊಡ್ಡ ಮಾತ್ರಿ.
ಅವಾಗ ನೋಡ್ರಿ ಹಿರಿಯರು ಏನು ಹೇಳ್ತಿದ್ರಂದ್ರ ಹೊಲಕ್ಕ ಎತ್ತಿಲೆ ಮಡಿಕೆ ಹೊಡಿತಿದ್ರಿ, ಎತ್ತಿಲೆ ಅರಗ್ತಿದ್ರಿ, ಎತ್ತಿಲೆ ಬಿತ್ತಿದ್ರಿ.
ಹಾಂ.
ಅವಾಗ ಏನಪ್ಪ ಅಂದ್ರೆ ರೈತ ಏನು ಮಾಡಿದ್ನಂದ್ರ ಹೊಲ ಕರಿಕಿತ್ತಂತ್ರಿ.
ಹ್ಞೂ.
ಹೊಲ ಕರಿಕಿದ್ದಾಗ ಆರು ಎತ್ತಿಂದ ಕೆಬ್ಬಣ ಮಡಿಕೆ ಒಡಿಸಿ ಅದನ್ನ ಕರಿಕಿ ಎಲ್ಲ ಜಳ ಜಳ ಆರಿಸಿ ಹೊಲ ರೆಡಿ ಮಾಡಿದ್ನಂತ್ರಿ. ಮಳೆ ಆಗ್ಲಿಲ್ಲಂತ್ರಿ.
ಹ್ಞೂ.
ಮಳೆ ಆಗದೋಗಣ ಏನ್ ಮಾಡಕತ್ತಪ್ಪ, ಹೆಂಗ್ ಮಾಡ್ಬೇಕಾತ, ಹೆಂಗಿಲ್ಲ ಅಂತಂದೇಳಿ ಎತ್ತು ಮಾರಿ ನಾವು ಎಲ್ಲಾರ ದುಡ್ಯಾಕ್ ಹೋದ್ರ ಆತಂತಂದೇಳಿ ನಾಳೆ ದುಡ್ಯಾಕ್ ಹೋಗ್ಬೇಕಂತಂದೇಳಿ ಬೇಗನ್ಯಾಗ ಹೊಲ ಅಷ್ಟು ಅಡ್ಡಾಡಿ ಹೊಲ್ದಾಗ ಕುಂತ್ಕೊಂಡ್ ಹತ್ನಂತೆ. ನೋಡ್ ತಾಯಿ, ಇಷ್ಟು ದಿವಸ ನೀನು ತಾಯಿ ಆಗಿದ್ದಿ, ನಾನು ಮಗ ಆಗಿದ್ನ್ಯಾ, ಮತ್ತು ಮಳೆದೇವ ಆಗ್ಲಾರ್ದಕ್ಕ ನಾನು ದುಡಿಯಕ್ಕೆ ಹೋಗ್ಕನ್ ತಾಯಿ, ನಾ ಒಳ್ಳೆ ಬರ್ತನ ಇಲ್ಲ ಗೊತ್ತಿಲ್ಲ ಅಂತಂದೇಳಿ ಕುಂತ್ಕಂದು ಭೂಮಿ ತಾಯಿ ಮೇಲೆ ಕುಂತ್ಕಂದು ಹತ್ತು ನಾಲ್ಕು ಮೂಲೆ ಅಡ್ಡಾಡಿ ನೋಡಿದ್ನಂತ್ರಿ. ನಡ ಹೊಲ್ದಾಗ ನಾಲ್ಕು ಬಟ್ಟಿನಷ್ಟು ಕರಿಕಿ ಸಿಗ್ತಿತ್ತಂತ್ರಿ. ಅವಾಗ ದುಡಿಯಕ್ಕೆ ಹೋಗ್ಬೇಕಂತಂದೇಳಿ ಗುದ್ಲಿ ಚೆಲ್ಕಿ ಹಿಡ್ಕಂದು ಕುಂತ್ಕೊಂಡಿದ್ನಲ್ರಿ. ಅದ ಗುದ್ಲಿ ಚೆಲ್ಕಿನ ತಗೊಂಬಂದು ಮೊಣಕಾಲು ಮಠ ಆಗದ, ಇನ್ನೂ ಒಳಕಿತ್ತು ಕರ್ಕಿ ಬೇರೆ. ನಡುಮಠ ಆಗದ, ಇನ್ನೂ ಒಳಕಿತ್ತು ಕರ್ಕಿ ಬೇರೆ. ಎದಿ ಮಠ ಆಗದ್ನಂತ್ರಿ. ಎದಿ ಮಠ ಆಗದಾಗ ರೊಕ್ಕದ ಒಂದು ಅಂಡ್ಯವಕ ಕರಿಕೆ ಬೇರಿನ ಕಂಠ ಸುತ್ತರ್ಕಂದಿತ್ತಂತ್ರಿ, ಕರಿಕೆ ಬೇರಿನ ಕಂಠ. ಅವಾಗ ಏನಪ್ಪ ಅಂದ್ರೆ ರೊಕ್ಕದ ಆಸೆ ಇಲ್ಲ ರೈತಗ, ಒಟ್ಟು ನಾನು ಹೊಲ್ದಂದು ಕರಿಕ್ ಹೋತಲ್ಲ ಅಂತಂದು ಹೇಳಿ ಮತ್ತೆ ಒಳ್ಳೆ ಅದನ್ನ ಮುಚ್ಚಕ್ಕೆ ಹೋದ್ರ ನಾನು ಬರ್ತನೆ ಕರ್ಕೊಂಡು ಹೋಗ, ನಾನು ಬರ್ತನೆ ಕರ್ಕೊಂಡು ಹೋಗಂತ ಲಕ್ಷ್ಮಿ ಅಂದಾಗ, ಬ್ಯಾಡ ತಾಯಿ, ಮಳೆದೇವ ಕೊಡ್ಬೇಕ, ನಾವು ಊಟ ಮಾಡ್ಬೇಕು.